Bommanahalli ಇನ್ಮೇಲೆ ಕಾಂಗ್ರೆಸ್ ಮುಕ್ತ ಬೊಮ್ಮನಹಳ್ಳಿ. ಇನ್ನು ಕಾಂಗ್ರೆಸ್ ಇಲ್ಲ ಇಲ್ಲಿ. 20 ಕಾರ್ಪೊರೇಷನ್ ಸೀಟ್ ಇದೆ. ಎಷ್ಟಿದೆ? ಎಷ್ಟಿದೆ? 20 ಇದೆ. 20ರಲ್ಲಿ 20 ಕೂಡ ಬಿಜೆಪಿ ಗೆಲ್ಲೋದಕ್ಕೆ ಇದು ದಾರಿ ಆಗ್ತಾ ಇದೆ. ಇವ್ರ ಎಂಟ್ರಿ ಅಷ್ಟೇ, ಎಂಟ್ರಿ. ಈ ನಂದಿ ಧ್ವಜ ಬರ್ತೈತಲ್ಲ, ಹಂಗೆ ನಂದಿ ಧ್ವಜ ತರ ಜಗದೀಶ್ ಬಂದವರು. ಇನ್ನು 4-5 ಜನ ಕಾಂಗ್ರೆಸ್ ಅವರು ಬಿಜೆಪಿ ಬರಕ್ಕೆ ರೆಡಿ ಇದ್ದಾರೆ. ಇವತ್ತು 3 ವಾರ್ಡ್ ಮಾತ್ರ ಇಲ್ಲಿ ಸೇರಿರೋದು. 3 ವಾರ್ಡ್ಗೆ ಇಷ್ಟೊಂದು ಜನ ಸೇರಿದ್ದೀರಾ. ನಮ್ಮ MP ಹೇಳ್ತಾ ಇದ್ರು, ಏನಣ್ಣ ಎಲೆಕ್ಷನ್ ಬಂದ್ಬಿಡ್ತಾ ಅಂತ. ಇನ್ನ ಇಲ್ಲ, 6 ತಿಂಗಳೈತೆ, ಅವಾಗ ಇಷ್ಟೊಂದು ರೆಡಿ ಆಗೈತೆ ಅಂತ ಹೇಳ್ತಾ ಇದ್ರು MP ಅವರು. ನಮ್ಮೆಲ್ಲರ ದೃಷ್ಟಿ ಇರ್ತಕ್ಕಂಥದ್ದು ಈ ಮನೆಯಾಳ ಕಾಂಗ್ರೆಸ್ ಹೋಗ್ಬೇಕು. ಈ ಕಾಂಗ್ರೆಸ್ ಹೋದ್ರೆ ಗುಂಡಿಗಳೆಲ್ಲ ಮುಚ್ಚೋತವೆ. ಯಾವ ರಸ್ತೆಗೆ ಹೋಗಿ ಗುಂಡಿ ಗುಂಡಿ ಗುಂಡಿ, ಬೇರೆ ಏನು ಕಾಣಲ್ಲ. ಏನ್ ಕೇಳಿದ್ರೆ ಹೇಳ್ತಾರೆ 2000 ರೂಪಾಯಿ ಕೊಡಲ್ಲ ಅಂತ. 2000 ರೂಪಾಯಿ ಕೊಟ್ಟಿದ್ದೀನಿ, ಹೆಣ್ಮಕ್ಳು 2000 ಬಂತು ಅಂತ ಜೋಬ್ಗೆ ಹಾಕೊಂಡ್ರು. ಅವ್ರ ಗಂಡನಿಗೆ ಎಣ್ಣೆ ಹೊಡಿತಾ ಇದ್ರಲ್ಲ ಕ್ವಾರ್ಟರ್, ಒಂದ್ ಕ್ವಾರ್ಟರ್ ಮೇಲೆ 50 ರೂಪಾಯಿ, ಒಂದ್ ಕ್ವಾರ್ಟರ್ ಹೊಡೆದ್ರೆ 50, 2 ಕ್ವಾರ್ಟರ್ ಹೊಡೆದ್ರೆ 100 ರೂಪಾಯಿ. ದಿನ 100 ರೂಪಾಯಿ ಕೊಡ್ಬೇಕು. Electric charge raise, stamp duty raise, ಹಾಲಿನ ಬೆಲೆನೂ ಜಾಸ್ತಿ ಮಾಡ್ಬಿಟ್ರು. ನಿಮ್ಗೆ ಕೊಡೋದು 2000, ಅವರು 5000 ರೂಪಾಯಿ ಕೇಳ್ತಾವ್ರೆ. 5000. ಇವತ್ತು ನೋಡಿ ರಸ್ತೆಗಳು, ಆಸ್ಪತ್ರೆಯಲ್ಲಿ ನೀವು ಸರ್ಕಾರಿ ಆಸ್ಪತ್ರೆಗೆ ಹೋಗಿ ಮೆಡಿಸಿನ್ ಇಲ್ಲ, ಡಾಕ್ಟರ್ಗಳಿಲ್ಲ, ಕೇರ್ ಮಾಡೋರಿಲ್ಲ ಅಲ್ಲಿ. ನಿಮ್ಗೆ 2000 ಕೊಟ್ಟು ಇನ್ನು 5000 DK Shivakumar Siddaramaiah ಲೂಟಿ ಹೊಡಿತಾ ಇದ್ದಾರೆ. ಅವ್ರು ಏನು ಮಳೆ ಬಂದಿದೆ, ಎಲ್ಲ ಕಡೆ ಫ್ಲಡ್ ಆಗ್ತಾ ಇದೆ ಇಡೀ ರಾಜ್ಯದಲ್ಲಿ. ಬೊಮ್ಮನಹಳ್ಳಿಯಲ್ಲಿ ರೆಗ್ಯುಲರ್ ಆಗಿ ಮಳೆ ನೀರು ನುಗ್ತಾ ಇದೆ. ಕೇಳಿದ್ರೆ ನಾನು ಕೇಳಿದೆ ಸಿದ್ದರಾಮಯ್ಯನವ್ರನ್ನ, ಏನ್ರಿ ಎಲ್ಲ ಮನೆ ನೀರು ನುಗ್ತಾ ಇದೆ ಅಂತೆ, 2000 ಕೊಟ್ಟಿದ್ದೀನಲ್ಲ ಎತ್ತಾಕೊಂಡಿದ್ರಿ ಬಾಂಡ್ಲಿ. ಅವ್ರು ಹೇಳಿದ್ರು ಬಕೆಟು ಬಾಂಡ್ಲಿ ತಂದು ಎತ್ತಾಕೊಂಡವ್ರೆ, 2000 ಕೊಟ್ಟಿಲ್ಲ ನಾನು. ಈಗ 2000 ಏನ್ ಕೊಟ್ಟವ್ರೆ? ನಿಮ್ಮ ಮನೆಗೆ ನೀರು ನುಗ್ಗಿದ್ರೆ ಬಕೆಟನ್ನು ಮಗ್ಗು ತಗೊಂಡು ಎತ್ತಾಕೊಂಡ್ರಿ. ಏನೇ ಆದ್ರೂ 2000, ಬೇರೆ ಕೆಲಸನೇ ಇಲ್ಲ. ಆ ಪರಿಸ್ಥಿತಿ ಇವತ್ತು ಕರ್ನಾಟಕದ ಖಜಾನೆಯನ್ನ ಲೂಟಿ ಮಾಡಿ ನೋಡಿದ್ರ ಪೇಪರಲ್ಲಿ ನೋಡಿದ್ರ ಇಲ್ಲ. ನಿಮ್ ಕತ್ತಲ್ಲಿ ಎಷ್ಟೈತೆ ಚೈನ್, ಎಷ್ಟೈತೆ, ಎಷ್ಟು ಗ್ರಾಮು ನೋಡ್ರಿ ಎಲ್ಲ. 10 ಗ್ರಾಮ್ ಆಯ್ತಾ, 20 ಗ್ರಾಮ್ ಆಯ್ತಾ, 30 ಗ್ರಾಮ್ ಆಯ್ತಾ? ಅದು ಇಲ್ಲ. ಅವನ್ಯಾರೋ ಪಪ್ಪಿ ಅನ್ನೋನು 50 kg ಐತಲ್ಲಮ್ಮ, ಕಾಂಗ್ರೆಸ್ MLA ನೋಡಿದ್ರ ಚಿನ್ನದ ಗಟ್ಟಿ 50 kg, 50 kg ಹಿಡ್ದಾಕವ್ರನ್ನ ಕಾಂಗ್ರೆಸ್ MLA ಅವನು.
ನಿಮ್ಗೆ 10 ಗ್ರಾಮ್ ಇಲ್ಲ, ಅವನಿಗೆ 50KG ಚಿನ್ನ ಕೊಟ್ಟವ್ರೆ ಕಾಂಗ್ರೆಸ್ ಅವರು, ಸಿದ್ದರಾಮಯ್ಯನವರು. ಎಲ್ಲ ಮಾಡಿ ಅವನು ಆ ಪೆಟ್ರೋಲ್ ಬಂಕ್ ಇರ್ತದಲ್ಲ, ಆ ಪೆಟ್ರೋಲ್ ಹಾಕ್ತಾರಲ್ಲ ಟ್ಯಾಂಕ್, ಅದ್ರ ಕೆಳಗಡೆ ಇಟ್ಬಿಟ್ಟಿದ್ದ ತಾನು. ಹೊಡೆದು ಎತ್ಕೊಂಬಂದವ್ರೆ ಇನ್ಕಮ್ ಟ್ಯಾಕ್ಸ್ ಅವರು. ಕಾಂಗ್ರೆಸ್ ಬಾಳು ದುಡ್ಡು ಹೊಡೆಯುವಂಥದ್ದೇ ಇವತ್ತು ಅವರ ಸ್ಕೀಮ್. ಅದಕ್ಕೆ ಕಾಂಗ್ರೆಸ್ ಬೇಕಾ? ಮನೆ ಕಳಿಸ್ತೀರಾ? ಇಲ್ಲ ಅಂದ್ರೆ ಹಳ್ಳಗಳು ಹಂಗೆ ಇರ್ತವೆ ರೋಡ್ಗಳಲ್ಲಿ, ಆಸ್ಪತ್ರೆಗಳಲ್ಲಿ ಔಷಧಿ ಇರಲ್ಲ, ಕೆಲಸ ಕಾರ್ಯ ಇಲ್ಲ. ನಿಮ್ಮ ಮನೆ ನೆಕ್ಸ್ಟ್ ನಿಮ್ಮ ಮನೆ ಚೈನ್ಗೂ ಕೈ ಹಾಕ್ತಾರೆ. ಚಿನ್ನ ಎಲ್ಲ ಅವಾಗ ಗಟ್ಟಿ ಮಾಡಿ ಬಿಹಾರ್ ಎಲೆಕ್ಷನ್ ಕಳಿಸ್ತಾವ್ರೆ. ಈ ತರದ ಸತೀಶ್ ರೆಡ್ಡಿ ನೇತೃತ್ವದ ಬಿಜೆಪಿ ಬೊಮ್ಮನಹಳ್ಳಿಯಲ್ಲಿ ಬೇಕು. ಯಾರ್ಯಾರು ಬೇಕೋ ಎಲ್ಲ ಎರಡು ಕೈ ಎತ್ತಿ. ಸತೀಶ್ ರೆಡ್ಡಿ ಬೇಕು ಅನ್ನೋರೆಲ್ಲ ಎತ್ತಿ, ಜಗದೀಶ್ ಬೇಕು ಅನ್ನೋರೆಲ್ಲ ಎತ್ತಿ. ಬೇಕಾನೆ? ಬೇಕಾದ್ರೆ ಒಳ್ಳೆ ಕೆಲಸ ಆಗ್ಬೇಕಾದ್ರೆ ಬಿಜೆಪಿ ಒಂದೇ, ನರೇಂದ್ರ ಮೋದಿ ದೇಶ ಕಾಯೋನು. ಇವರೆಲ್ಲ ಪಾಕಿಸ್ತಾನಕ್ಕೆ ಪರವಾಗಿ ಮಾತಾಡೋದು. ದೇಶ ಕಾಯುವಂತ ನರೇಂದ್ರ ಮೋದಿ, ಸತೀಶ್ ರೆಡ್ಡಿ ಅಂತ ನಾಯಕರು ನಮಗ್ ಬೇಕು. ತೇಜಸ್ವಿ ಸೂರ್ಯ ಅಂತ MP ನಮಗ್ ಬೇಕು. ಅದಕ್ಕೋಸ್ಕರ ನಾವೆಲ್ಲರೂ ಕೂಡ BJP, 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 Bharat Mata Ki.